ಸಹೋದರರ ಪರ ಈಗ DK.Shivakumar ಪ್ರಚಾರವನ್ನ ಮಾಡಿದ್ದಾರೆ. ಇವತ್ತು dk suresh ಪರವಾಗಿ ಮತಯಾಚನೆಯನ್ನ ಮಾಡಿದ್ದಾರೆ. ಸಹೋದರನ ಪರವಾಗಿ ಡಿಸಿಎಂ DK.Shivakumar ಇವತ್ತು ಭರ್ಜರಿ ಆಗಿರುವಂತಹ ಕ್ಯಾಂಪೇನ್ ಅನ್ನ ಮಾಡಿದ್ರು. ಆನೇಕಲ್ ತಾಲೂಕಿನಾದ್ಯಂತ DK.Shivakumar ಇವತ್ತು ಕ್ಯಾಂಪೇನ್ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಆನೇಕಲ್ನಲ್ಲಿ ಇವತ್ತು ಪ್ರಚಾರವನ್ನ ಕೈಗೊಂಡ್ರು. ಕಾಂಗ್ರೆಸ್ ಅಭ್ಯರ್ಥಿ dk suresh ಪರವಾಗಿ ಡಿಕೆಶಿ ಇವತ್ತು ಪ್ರಚಾರವನ್ನ ಮಾಡಿದ್ದಾರೆ. ಮತ್ತೊಂದು ಬಾರಿ dk suresh ಅವರಿಗೆ ಮತ ಹಾಕುವಂತೆ ಡಿಕೆಶಿ ಮನವಿಯನ್ನ ಮಾಡಿದ್ರು. ಸೊ ಇವತ್ತು ಕಾಂಗ್ರೆಸ್ ಕಡೆಯಿಂದ, ಅಂದರೆ ಅವರ ತಮ್ಮನ ಪರವಾಗಿ, ಸಹೋದರರ ಪರವಾಗಿ ಡಿಸಿಎಂ DK.Shivakumar ಭರ್ಜರಿ ಆಗಿರುವಂತ ಮತಯಾಚನೆಯನ್ನ ಇವತ್ತು ಮಾಡಿದ್ದಾರೆ.
ಕೆಳಗಡೆ ಕೊಟ್ಬಿಡೆಲ್ಲ ತಿಂದು. ಓಕೆ.
ಎಲ್ಲ ದಯವಿಟ್ಟು ಪಂಚಾಯಿತಿ ಆಫೀಸ್ ಮುಂದೆ ಸಾಗಬೇಕು. ಈಗ ಸಮಯದ ಅಭಾವ. ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಬಿ ಶಿವಣ್ಣ ಅವರು ಅತ್ಯಧಿಕ ಬಹು- ಬಹುಮತ ಕೊಟ್ಟು ನಮ್ಮ ಕ್ಷೇತ್ರದಿಂದ ಜಯಭೇರಿಯನ್ನಾಗಿ ನಾವೆಲ್ಲ ಮಾಡಿದ್ದೇವೆ.
ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಶಾಂತವಾಗಿ ಸಾಹೇಬರು ಮಾತಾಡ್ತಾರೆ, ಕೇಳಬೇಕಾಗಿ ವಿನಂತಿ.
ಏ, ಮಾತಾಡು, ಮುಂದೆ ಮಾತಾಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.